ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಸೊ ಇದು ಮಂಡೇ ವಿಡಿಯೋ ಟ್ವೆಂಟಿ ತ್ರೀ ಇದು. ಸೊ ಸುಮಾರು ದಿವಸದಿಂದ ನಾನು ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ. ಸೊ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ದಂಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗೋದ್ರಿಂದ ನಾನು ಅದು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ಅಂತ ತಿಳ್ಕೊತೀನಿ. ಸೊ ಇಲ್ಲಿ ನನ್ನ ಮಕ್ಕಳದ್ದು ವರ್ಕೌಟ್ ನಡೀತಾ ಇದೆ. ನಮಗೊಮ್ಮೆ ಸ್ಕಿಪ್ಪಿಂಗ್ ಆಡೋದು ನೋಡೋದು ನಗು ಬರುತ್ತೆ. ನಮ್ಮಮ್ಮ ಅಂತೂ ಸೈಕಲ್ ಅಂತೂ ಅಯ್ಯೋ ರಾಮ, ಟೈಮ್ ಆಗುತ್ತೆ ಬೇಗ ಬೇಗ ಇದು ಮಾಡಂದ್ರೂ ಅವಳಿಗೆ ಎಷ್ಟು ತುಳಿದ್ರು ತುಳು ಸಾಕಾಗೋದಿಲ್ಲ. ಸೊ ಮಂಡೇ ಇವತ್ತು ಸ್ಪೆಷಲ್ ಅಂತ ಏನು ತಿಂಡಿ ಮಾಡು ಅಂತ ತುಂಬ ತಲೆ ಕೆಟ್ಟೋಗ್ಬಿಟ್ಟಿತ್ತು. ಯಾಕಂದರೆ ಬೆಳಗ್ಗೆ ಎದ್ದರೆ ಇದೊಂದು ಟೆನ್ಷನ್, ಏನು ತಿಂಡಿ ಮಾಡೋದು ಅಂತ. ಸೊ ನಾನಿಲ್ಲಿ ಹೈದ್ರಾಬಾದಿ ಸ್ಪೆಷಲು ಬಗರ್ ರೈಸ್. ಸೊ ಅಲ್ಲಿ ಸ್ಪೆಷಲ್ ಇದು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಏನು ಮಸಾಲೆನೇ ಇಲ್ಲ, ಮಾಮೂಲಿ ನಾವು ಪಲಾವ್ಗೆ ಹಾಕೋ ಥರನೇ ಚಕ್ಕೆ, ಲವಂಗ, ಏಲಕ್ಕಿ. ನೋಡಿ ಇಲ್ಲಿ ಎಣ್ಣೆ ಆಲ್ರೆಡಿ ಎಣ್ಣೆ ಸ್ವಲ್ಪ ಕಾಯ್ತಿದೆ. ನೋಡಿ ಕಸ್ತೂರಿ ಮೆಥಿ, ಮರಾಠ ಮೊಗ್ಗು ಮತ್ತು ಕಲ್ಲುವು, ಏಲಕ್ಕಿ, ಚಕ್ಕೆ, ಲವಂಗ, ಸೋಂಪು, ನಕ್ಷತ್ರದ ಮೊಗ್ಗು. ಸೇಮ್ ನಾವು ಪಲಾವ್ಗೆ ಏನೇನು ಹಾಕ್ತೀವೋ ಪಲಾವ್ ಎಲೆ, ಜೀರಿಗೆ, ಕರಿಬೇವು. ಇಷ್ಟು ಚೆನ್ನಾಗಿ ಎಣ್ಣೆ ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ನೋಡ್ಕೊಂಡು ಹಾಕಿ. ನಾನಿಲ್ಲೊಂದು ಹತ್ತು ಮೆಣ್ಸಿನ್ಕಾಯಿ ಹಾಕಿದ್ದೀನಿ. ನಮ್ಮನೇಲಿ ಖಾರ ತಿಂತೀವಿ ನಾವು, ನಿಮಗೆ ಯಾವ ಥರ ಬೇಕು ನೋಡ್ಕೊಂಡು ನೀವು ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಇದು ಹೈದ್ರಾಬಾದಿ ಸ್ಪೆಷಲ್, ಹೈದ್ರಾಬಾದ್ ಸ್ಪೆಷಲ್ ಇದು ಬಗರ್ ರೈಸು. ಸೊ ಇದಕ್ಕೆ ಬಗರ್ ರೈಸ್ ಅಂತಲೇ ಕರೆಯೋದು. ಸೊ ನಾನು ಒಂದು ಟೈಮ್ ಮಾಡಿದಾಗ ನನಗಂತೂ ಏನಿದು ಈ ಥರ ಹೇಳ್ತಾರಲ್ಲ ಅಂತ ನಗು ಬರ್ತಿತ್ತು. ಸೊ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿತ್ತು. ತುಂಬ ದಿನ ಆಗಿತ್ತು ನಾನು ಮಾಡಿರಲಿಲ್ಲ. ಸೊ ಮಾಡೋಣ ಅಂತ ಹೇಳಿಬಿಟ್ಟು ಮಂಡೇ ಮಾಡಿದ್ದೆ. ಸೊ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಫ್ರೈ ಮಾಡಿ ಆಮೇಲೆ ಪುದೀನ ಹಾಕ್ತಿದ್ನಿ. ಸೊ ಇದೆಲ್ಲ ಮೂರು ಹಸಿ ವಾಸನೆ ಹೋಗಿ ಈರುಳ್ಳಿ ಸ್ವಲ್ಪ ಕ್ರಿಸ್ಪಿಯಾಗಿದ್ದರೆ ಚೆನ್ನಾಗಿರುತ್ತೆ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಆಮೇಲೆ ಕೊತ್ತಂಬರಿ ಹಾಕ್ತಾಯಿದ್ದೀನಿ ಇಲ್ಲಿ. ಕೊತ್ತಂಬರಿ ಹಾಕಿದ್ಮೇಲೆ ನಾನು ಟೊಮೆಟೊ ಒಂದು ಎರಡು ಟೊಮ್ ಎರಡು ನಾನಿಲ್ಲಿ ಮೂರು ಟೊಮೆಟೊ ಹಾಕಿದ್ದೀನಿ. ಟೊಮೆಟೊ ನಿಮಗೆ ಎಷ್ಟು ಬೇಕು ನೋಡಿಕೊಂಡು ಒಂದು ಎರಡು ಮೂರು ಹಾಕಿದ್ರೆ ಸಾಕು, ಜಾಸ್ತಿ ಟೊಮೆಟೊ ಹಾಕ್ಬಾರ್ದು. ಟೊಮೆಟೊ ಜಾಸ್ತಿ ಟೊಮೆಟೊ ಬತ್ತಾಗ್ಬಿಡುತ್ತೆ. ಸೊ ಇಲ್ಲಿ ಮಸಾಲೆ ನೋಡಿ ಏನೂ ಇಲ್ಲ, ಒಂದು ಸ್ಪೂ ಸ್ಪೂನ್ ಗರಂ ಮಸಾಲ, ಆಮೇಲೆ ಇಲ್ಲೊಂದು ಕಾಲು ಟೇಬಲ್ ಸ್ಪೂನು ಅರಿಶಿನ ಪುಡಿ. ನೋಡಿ ಇಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಆಮೇಲೆ ರೈಸ್ ಹಾಕ್ಕೊಂಡು ನೀಟಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ನೀರು, ನೀವು ಅಕ್ಕಿ ಎಷ್ಟು ತೊಗೊಂಡ್ರೆ ಅದಕ್ಕಿಂತ ಒಂದು ಗ್ಲಾಸ್ ಜಾಸ್ತಿ ನೀರು ಹಾಕಬೇಕು. ಸೊ ಒಂದು ಲೆಮನ್ ಹಿಂಡಿದ್ರೆ ಸೊ ನೋಡಿ ಇಲ್ಲಿ ಚೆನ್ನಾಗಾಗಿದೆ, ಟೇಸ್ಟ್ ಅಂತೂ ಚೆನ್ನಾಗಿತ್ತು. ಸೊ ಮಕ್ಕಳದು ಬಾಕ್ಸ್ಗೆಲ್ಲ ಪ್ರಿಪೇರ್ ಮಾಡಿ ಅವರು ಸ್ಕೂಲಿಗೆ ಹೋದ್ಮೇಲೆ ನಂದು ಫ್ರೆಶ್ ಅಪ್ ಮುಗಿಸಿ ಪೂಜೆ ಮಾಡಿ ತಿಂಡಿ ತಿನ್ನೋಕ್ಕೆ ಕೂತಿದ್ದು. ಸೊ ನೈಟಿಗೆ ಇಲ್ಲಿ ಸೊಪ್ಪು ಸಾರು ಮಾಡೋಣ ಅಂತೇಳಿ ಹಲಸಿನ ಬೀಜ ಇತ್ತು, ಆ ಹಲಸಿನ ಬೀಜ ಹಾಕಿ ಸೊಪ್ಪು ಸಾರು ಮಾಡೋಣ ಅಂತೇಳಿ ಸೊಪ್ಪೆಲ್ಲ ಹಚ್ಚಿಟ್ಟಿದ್ದೀನಿ ಈ ಥರ. ಸೊ ನಾನು ಸೊಪ್ಪು ಪೂರ್ತಿ ರುಬ್ಬೋದಿಲ್ಲ, ನಾನು ಸೊಪ್ಪು ರುಬ್ಬೋದಿಲ್ಲ, ಬರೀ ಈ ಥರ ಹಚ್ಚಿ ಹಾಕ್ತೀನಿ. ರುಬ್ಬಿದ್ರೆ ಒಂಥರ ಆಗುತ್ತೆ ಅಂದ್ಬಿಟ್ಟು ನಮ್ಮ ಆ ಥರ ತಿನ್ನು ನನ್ನ ಮಕ್ಕಳು ಇಷ್ಟಪಡೋದಿಲ್ಲ. ಸೊ ಇಲ್ಲಿ ಒಗ್ಗರಣೆಗೆ ಜೀ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಆಮೇಲೆ ಈರುಳ್ಳಿ ಈರುಳ್ಳಿ ಟೊಮೆಟೊ ಇದೆಲ್ಲ ನಾನು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಒಂದು ನಾಲ್ಕೈದು ಇದು ಎಸಳು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಒಂದು ಮೂರು ಈರುಳ್ಳಿ, ಒಂದು ಮೂರು ಟೊಮೆಟೊ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಕೊನೆಗೆ ಸೊಪ್ಪು ಹಾಕಿ ಸೊಪ್ಪು ಹಾಕ್ತೀನಿ. ಸೊಪ್ಪು ಚೆನ್ನಾಗಿ ಎಣ್ಣೆಲೆಲ್ಲ ಫಸ್ಟು ಇದು ಸ್ವಲ್ಪ ಎಣ್ಣೆಲೆ ಮೆದುವ ಬೆಂದ ಮೇಲೆ ಆಮೇಲೆ ನಾನು ಇಲ್ಲಿ ಅವರೆ ಬೇಳೆಯನ್ನೇ ಕ ಬೇಯಿಸಿಟ್ಕೊಂಡಿದ್ದೆ. ಇವತ್ತು ಅವರೆ ಬೇಳೆ ಹಾಕಿದ್ದೀನಿ. ಮನೆದು ಮನೆ ಬೇಳೆ ಇದು.
The next day.
Sambar ಚೆನ್ನಾಗಾಗಿತ್ತು. ಇದು ನೆಕ್ಸ್ಟ್ ಡೇ ವಿಡಿಯೋ. ಸೊ ನಾನು ಹಿಂದಿನ ದಿನ ನೈಟು ಸೊಪ್ಪು ಸಾರು ಮಾಡಿದ್ನಲ್ಲ, ಸೊ ಅದೇ ಸ್ವಲ್ಪ ಗಟ್ಟಿಯಾಗಿದ್ದರಿಂದ ಅದಕ್ಕೆ ಚಪಾತಿ ಮಾಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ಬೆಳಗಿನ ಕೆಲಸ ಎಲ್ಲ ಮುಗಿಸಿ, ಇವತ್ತು ತಿಂಡಿ ಕೆಲಸ ಏನಿದ್ರು ನಮ್ಮ ಯಜಮಾನ್ರದು. ಸೊ ಚಪಾತಿ ಪೂರಿ ಏನೇ ಆದರೂ ಅವರೇ ಮಾಡೋದು. ಯಾಕಂದರೆ ನನಗಷ್ಟು ಫಾಸ್ಟಾಗಿ ಒಸೆಯೋದಕ್ಕೆ ಆ್ಯಕ್ಚುಲಿ ಮಾಡ್ತೀನಿ, ಚಪಾತಿ ಮಾಡೋಕ್ಕೆ ಬರಲ್ಲ ಅಂತ ಏನಿಲ್ಲ. ಸೊ ನನಗೆ ಈ ಶೋಲ್ಡರ್ ಫುಲ್ಲು ಪೇಯ್ನ್ ಬರುತ್ತೆ. ಹಾಗಾಗಿ ನಾನು ಮಂಜು ನನಗೆ ಚಪಾತಿ ಆಗಲಿ ಪೂರಿ ಆಗಲಿ ಮಾಡಿದ್ರೆ ನಮ್ಮ ಯಜಮಾನ್ರು ಅವರೇ ಮಾ ಅವರೇ ಒಸ್ತಿ ಅವರೇ ಮಾಡ್ತಾರೆ. ಸೊ ನನ್ನ ಕೆಲಸ ಎಲ್ಲ ಮುಗ್ದಿದ್ರೆ ನಾನು ಸುಟ್ಟಾಕ್ತೀನಿ. ಸೊ ಇಲ್ಲಿ ನಮ್ಮ ಮೇಡಮ್ದಿರಿಬ್ಬರು ಹೊರಟ್ರು ಸ್ಕೂಲಿಗೆ. ಸ್ಕೂಲ್ ಮಕ್ಕಳು ಮನೇಲಿ ಸ್ಕೂಲಿಗೆ ಹೋಗೋ ಮಕ್ಕಳಿತ್ತು ಅಂದರೆ ಎಷ್ಟು ಕೆಲಸ ಮಾಪ್ಪ ಅಂದರೆ ಸಿಕ್ಕಾಪಟ್ಟೆ ಟೆನ್ಷನ್ ಅವ್ರಿಗಿರುತ್ತೆ ಇಲ್ಲೋ, ನಮಗಂತೂ ಟೆನ್ಷನ್ ಇರುತ್ತೆ. ಸೊ ನಂದು ಇಲ್ಲಿ ನೋಡಿ ಫ್ರೆಶ್ ಅಪ್ ಎಲ್ಲ ಮುಗ್ದು ಪೂಜೆ ಮುಗಿಸಿ ನಾವು ಇಲ್ಲಿ ತಿಂಡಿ ತಿನ್ನೋಕೆ ಕೂತಿದ್ದೀವಿ. ಸೊ ಎರಡು ಟೂ ಡೇಸ್ ವಿಡಿಯೋ ಹೀಗಿತ್ತು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.